ರಾಜ್ಯದಲ್ಲಿರುವಂತ ಕಾಂಗ್ರೆಸ್ ಸರ್ಕಾರ ಭಯೋತ್ಪಾದಕರಿಗೆ ಸ್ವರ್ಗ ಆಗಿದೆ. ದೇಶದಲ್ಲಿರುವಂತ ಭಯೋತ್ಪಾದಕರೆಲ್ಲರೂ ಕೂಡ ಬೆಂಗಳೂರಿಗೆ ಬರಬೇಕು, ಕರ್ನಾಟಕಕ್ಕೆ ಬರಬೇಕು. ಇಲ್ಲಿರುವಂತ ಫೆಸಿಲಿಟಿ ಪಾಕಿಸ್ತಾನದಲ್ಲೂ ಸಿಗಲ್ಲ, ಬಾಂಗ್ಲಾದೇಶಲ್ಲೂ ಸಿಗಲ್ಲ, ಅಷ್ಟು ಫೆಸಿಲಿಟಿ ಅಫ್ಘಾನಿಸ್ತಾನದಲ್ಲೂ ಸಿಗಲ್ಲ, ಅಷ್ಟು ಫೆಸಿಲಿಟಿ ಸಿದ್ದರಾಮಯ್ಯನವರ ನೇತೃತ್ವದ ಜೈಲುಗಳಲ್ಲಿ ಸಿಗುತ್ತೆ. ಇದು ಜೈಲು, ಭಯೋತ್ಪಾದಕರಿಗೆ ಜೈಲು. ಆದ್ರೆ ಇಲ್ಲಿ ಫೆಸಿಲಿಟಿ ಫೈವ್ ಸ್ಟಾರ್ ಹೋಟೆಲ್ ಎಲ್ಲ ರಾಜಾಶ್ರಯ. ನಿಮ್ಗೆ ಡ್ಯಾನ್ಸ್ ಬೇಕಾ ಡ್ಯಾನ್ಸ್ ಆಡಿಸ್ತಾರೆ, ಎಣ್ಣೆ ಬೇಕಾ ಎಣ್ಣೆ ಕೊಡಿಸ್ತಾರೆ, ಅಫೀಮ್ ಬೇಕಾ ಅಫೀಮ್ ಕೊಡ್ತಾರೆ, ಗಾಂಜಾ ಬೇಕಾ ಗಾಂಜಾ ಕೊಡ್ತಾರೆ, ಟಿವಿ ಬೇಕಾ ಟಿವಿ ಕೊಡ್ತಾರೆ, ಬೆಡ್ ಬೇಕಾ ಬೆಡ್ ಕೊಡ್ತಾರೆ, ದಿಂಬ್ ಬೇಕಾ ದಿಂಬ್ ಕೊಡ್ತಾರೆ. ಎಲ್ಲಾ ಫೆಸಿಲಿಟಿ ಇರುವಂತ ದೇಶದ ಏಕೈಕ ಭಯೋತ್ಪಾದಕರಿಗೆ ಸ್ವರ್ಗ ಆಗಿರುವಂತ ಜೈಲು ಅದು ಬೆಂಗಳೂರು ಪರಪ್ಪನ ಅಗ್ರಹಾರ. ಅದು ಪರಪ್ಪನ ಅಗ್ರಹಾರನ್ನ ತೆಗೆದಾಕಿದಿರಿ ಇವತ್ತಿಂದ. ಪರಪ್ಪನ ಅಗ್ರಹಾರ ಅಲ್ಲ, ಅದು ಸಿದ್ದರಾಮಪ್ಪನ ಅಗ್ರಹಾರ.
ನಾನಲ್ಲಪ್ಪ, ನೀ ಇಲ್ಲಿ ಯಾರು ಬೇರೆ ಪರವಾಗಿಲ್ಲ ಪರವಾಗಿಲ್ಲ, ಓಕೆ ಬಿಡ.
ಎಲ್ಲಾ ಫೆಸಿಲಿಟಿ ಕೊಡುವಂತ ಸಿದ್ದರಾಮಪ್ಪನ ಅಗ್ರಹಾರ ಅದು. ಇಲ್ಲಿ ನೋಡಿ, ಐದು ಕೋಟಿ ಖರ್ಚು ಮಾಡಿ ಸಿಸಿಟಿವಿ ಕ್ಯಾಮೆರಾ ಹಾಕಿದೆ. ಸುಮಾರು ನಾನೂರಕ್ಕೂ ಹೆಚ್ಚು ಸಿಟಿ ಸಿಸಿಟಿವಿ ಕ್ಯಾಮೆರಾ ಇದೆ ಅಲ್ಲಿ. ಈ ನಾಲ್ಕು ನೂರಕ್ಕೂ ಸಿಸಿಟಿವಿ ಕ್ಯಾಮೆರಾದಲ್ಲಿ ಗೊತ್ತಾಗ್ದಂಗೆ ಮೊಬೈಲ್ ಹೋಗ್ತಾ ಇದೆ, ಗೊತ್ತಾಗ್ದಂಗೆ ಊಟ ಹೋಗ್ತೈತೆ, ಬಿರಿಯಾನಿ ಹೋಗ್ತೈತೆ. ಅಲ್ಲಿರೋ ಜನ ನಾಲ್ಕು ಕಿಲೋಮೀಟರ್ ಏರಿಯಾದಲ್ಲಿರೋ ಜನ ದಿನನಿತ್ಯ ಗೋಳು, ಮೊಬೈಲ್ ಸಿಕ್ಕಲ್ಲ, ಮೊಬೈಲ್ ಸಿಕ್ಕಲ್ಲ, ಅದು ಟವರ್ ಸಿಕ್ಕಲ್ಲ, ಟವರ್ ಸಿಕ್ಕಲ್ಲ ಅಂತ ಹೇಳ್ತಾರೆ. ಆದ್ರೆ ಜೈಲೊಳಗಡೆ ಟವರ್ ಸಿಗ್ತೈತೆ. ಅದು ಸಿದ್ದರಾಮಯ್ಯನವರ ಟವರ್.